ನಮ್ಮಂತ ರೈತರನ್ನು ಕಾಪಾಡುವ ಭಾರ ನಿನ್ನದಪ್ಪ, ನಿನ್ನದು.
ಇದೇನ್ರಿ ನಿಮ್ಮ ಮಾತಿನಲ್ಲಿ ಇವತ್ತು ಯಾಕೋ ಏನೋ ಕಠೋರತೆ ಕಾಣ್ತಾ ಇದೆ ಅಲ್ಲ ರೀ?
ಮಂಗಳ, ಕಠೋರತೆ ಎಂಬುದು ಈಗಿನ ಕಾಲದಲ್ಲಿ ಅಗ್ನಿ ಪರೀಕ್ಷೆ ಕಟ್ಟಿದಂತೆ ಮಂಗಳ. ಆ ಕಟ್ಟಿನಿಂದ ಪಾರು ಮಾಡಪ್ಪ ತಂದೆ ಬೀರಿಸಿ ದೇಶ ಎಂದು ಬೇಡಿಕೊಂಡೆ ಅಷ್ಟೇ.
ಅಂದ್ರೇನ್ರಿ? ಅಂದ್ರೆ ನಿಮ್ಮ ಮಾತಿನ ನಿಜದ ಅರ್ಥ ಆದ್ರೂ ಏನು ಅಂತ ಹೇಳಿ.
ಇದರ ಅರ್ಥ ನೀ ತಿಳಿಯ ಬಯಸಿದರೆ ವ್ಯರ್ಥ. ನನ್ನ ಮಾತನ್ನು ಅಲ್ಲಗಳೆಯುವುದಿಲ್ಲವೆಂದು ಮಾತು ಕೊಡು.
ಸ್ವಾಮಿ, ಏನ್ ಮಾತು ಅಂತ ಕೇಳ್ತಾ ಇದ್ದೀರ ರೀ? ರೀ, ಪತಿಯ ಆಜ್ಞೆಯನ್ನು ಪರಿಪಾಲಿಸುವುದು ಸತಿಯಾದವಳ ಧರ್ಮ. ನೋಡಿ, ಪತಿಯ ಆಜ್ಞೆಯನ್ನು ಪರಿಪಾಲಿಸಬೇಕು ಸತಿಯಾದವಳು. ಪತಿಯ ಮಾತನ್ನು ಕೇಳದೆ ಸತಿ ನೂರೆಂಟು ವ್ರತವನ್ನು ಮಾಡಿದ್ರೆ ಏನು ಫಲ ರೀ? ನೋಡಿ, ಅದು ಯಾವ ಮಾತು ಅಂತ ಕೇಳಿ. ನಿಮ್ಮ ಪಾದ ಸಾಕ್ಷಿಯಾಗಿ ನಾನು ಖಂಡಿತ.
ಎದ್ದೇಳು ಮಂಗಳ, ಎದ್ದೇಳು. ಈ ನಿನ್ನ ಮಾತಿನಿಂದ ನನ್ನ ಅಜ್ಞಾನದ ಕಣ್ಣನ್ನು ತೆರೆಸಿಬಿಟ್ಟಿ, ನನ್ನ ಹೃದಯ ಬಡಿತವನ್ನು ನಿಲ್ಲಿಸಿಬಿಟ್ಟಿ. ರಾಮ ಬಾಣವಾದ ನಮ್ಮ ಮನೆಯನ್ನು ರಾಮ ರಾಜವಾಗಿ ಮಾಡಿದಿ. ಆದರೆ ಆದರೆ ನನ್ನ ತಮ್ಮ ಬೀರ
ವೀರ ಏನ್ರಿ ವೀರ ಅಂತ ಹೇಳಿ ಅರ್ಥಕ್ಕೆ ಮಾತು ನಿಲ್ಲಿಸ್ಬಿಟ್ರಲ್ಲ, ಏನು ಅಂತ ಹೇಳಿ.
ಮಂಗಳ, ಅವನ ತಾಯಿ ನನ್ನ ತಾಯಿ ಅಕ್ಕ ತಂಗಿಯರು, ಗಂಡನಿಲ್ಲದ ನನ್ನ ಚಿಕ್ಕಮ್ಮ ರೋಗದಿ ಸಾಯುವ ಮುನ್ನ ಈ ಬೀರನೆಂಬ ಹೊಸಕೂಸನ್ನು ನನ್ನ ಕೈಯಲ್ಲಿ ಕೊಟ್ಟು ಸತ್ತು ಹೋದಳು. ಅಲ್ಲಿ ಹಿಡಿದ ಇಲ್ಲಿವರೆಗೂ ಅವನನ್ನು ಹೆತ್ತ ಮಗನೆಂದು ಜೋಪಾನ ಮಾಡಿ ಇಲ್ಲಿವರೆಗೆ ಸಾಕಿ ಸಲಹಿದ್ದೇನೆ. ಅವನನ್ನು ಜೋಪಾನ ಮಾಡುವ ಕರ್ತವ್ಯ ನಿಂದು ಮಂಗಳ, ನಿಂದು ಮಂಗಳ. ಆದರೆ ಒಂದು ಮಾತು, ನಾವು ಬೇರೆ ಬೇರೆ ತಾಯಿ ಮಕ್ಕಳೆಂದು ಅವನಿಗೆ ಗೊತ್ತಾಗಬಾರದು ಮಂಗಳ, ಗೊತ್ತಾಗಬಾರದು.
ಏನ್ ಮಾತು ಅಂತ ಮಾತಾಡ್ತಾ ಇದ್ದೀರ ರೀ? ಅವನು ಶಕ್ತಿಯಲ್ಲಿ ಭೀಮ, ಯುಕ್ತಿಯಲ್ಲಿ ಶ್ರೀಕೃಷ್ಣ ಪರಮಾತ್ಮ, ಸತ್ಯದಲ್ಲಿ ಧರ್ಮರಾಜ. ನೋಡ್ರಿ, ಇನ್ನು ಮುಂದೆ ನನ್ನ ಬೀರ, ನನ್ನ ಮೈದುನ, ಇನ್ನು ಮುಂದೆ ಅವನು ಅನಾಥನಲ್ಲ ಗರಿ. ಅವನು ಇನ್ನು ಮುಂದೆ ನನ್ನ ಸ್ವಂತ ಮಗ, ನನ್ನ ಹೊಟ್ಟೆಯಾಗ ಹುಟ್ಟಿದ ಮಗ ಸುಳ್ಳು, ಅವನ ಕರೆ ಅಂತ ತಿಳಿದು ಇನ್ನು ಮುಂದೆ ಅವನು ಜೋಪಾನ ಮಾಡ್ತೀನಿ. ಇದು ನಿಮ್ಗೆ ಕೊಡ್ತಾ ಇರೋ ನಾನು ರಾಮವಚನ ಕಣ್ರಿ.
ಮೆಚ್ಚಿದೆ ಮಂಗಳ ಈ ನಿನ್ನ ಮಾತಿಗೆ. ಕೊತ ಕೊತನೆ ಕುದಿಯುತ್ತಿರೋ ನನ್ನ ಕ್ರೋಧಾಗ್ನಿಗೆ ಆದ ಗೋಡೆಯನ್ನು ಕಟ್ಟಿಬಿಟ್ಟಿ ಮಂಗಳ.
ಏನ್ರಿ,
ಇದೇ ಸಂತೋಷದ ಸಮಯದಲ್ಲಿ ಗರಿ ಬಿಚ್ಚಿದ ನವಿಲಿನಂತೆ ಹಾಡಿ ಕುಣಿಯುವ ನನ್ನೊಂದಿಗೆ. ನವಿಲಿಗೆ ಕುಣಿಯುವ ಆಸೆ, ನೀನು ನನ್ನ ಜೊತೆ ನಾಟಕ ಮಾಡುವ ಆಸೆ. ಬೇಗ ಬಾ.
ನವಿಲಿನ ಸವಿ ಮಾತಿನಲ್ಲಿ ಮೆಲ್ಲನೆ ಮಲ್ಲಿಗೆ ಸುವಾಸನೆಯನ್ನು ಬೀರುತ್ತಾ ನಿಮ್ಮ ಜೊತೆ ಹಾರಿಕೊಡುತ್ತೇನೆ. ಬನ್ನಿ ನನ್ನ ರಾಜ.
ನಿನಗಾಗಿ ಕೊನೆವರೆಗೂ ಬದುಕಬೇಕು ನನ್ನೊಲವೇ ನನ್ನ ಚೆಲುವೇ ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ. ನೀ ಬಾರ ನನ್ನ ಸನಿಹಕ್ಕೆ.
ಓ ಪ್ರಿಯೆ, ಓ ಪ್ರಿಯೆ, ನೀನಂದ್ರೆ ತುಂಬಾ ಇಷ್ಟ.
ರೀ ಬನ್ರಿ, ನೀವಂತೂ ಚೆನ್ನಾಗಿ ಹಾಡಿ ಕುಣಿತೀರ ಅಂತ ಗೊತ್ತೈತಿ. ನಿಮ್ಗೋಸ್ಕರ ಬಿಸಿ ಬಿಸಿಯಾದ ಅಡ್ಗೆ ಮಾಡ್ತೀನಿ, ಊಟ ಮಾಡಿವ್ರಂತೆ.
ನಿನ್ನ ಕಂಠ ಅಂತೂ ತುಂಬಾ ಚೆನ್ನಾಗಿದೆ ಕಣೆ.
ಅಣ್ಣ ಅತ್ತಿಗೆ.
ಬಾರೋ ಬೀರು, ಕುರಿದೊಡ್ಡಿಂದ ಈಗ ಬಂದೇನು?
ಹೌದಣ್ಣ, ಈಗ ತನ ಬಂದಿ. ಅಣ್ಣ, ಈ ಕುರಿಗಾರನಿಗೆ ಈ ಕುರಿನೇ ಅಣ್ಣ ಲಕ್ಷ್ಮಿ. ಈ ಕುರಿಯನ್ನ ನಂಬಿದ ಈ ನಾಡಿನ ಕುರಿಗಾರರನ್ನು ಎಂದಿಗೂ ಕೈ ಬಿಟ್ಟಿಲ್ಲವಣ್ಣ ಈ ತಾಯಿ. ಹಾಗೆ ನಾನು ಗುಡ್ಡಕ್ಕೆ ಹೋಗಿ ತಪ್ಪಲವನ್ನು ತಂದು ಮರಿಗಳಿಗೆ ಹಾಕಿ ಪುಟ್ಟ ಪುಟ್ಟ ಮರಿಗಳನ್ನು ತನ್ನ ತಾಯಿ ಹಾಲಿಗೆ ಬಿಟ್ಟು ಅವುಗಳಿಗೆ ನೀರನ್ನು ಕುಡಿಸಿ ಬರುವುದರಲ್ಲಿ ಸ್ವಲ್ಪ ಹೊತ್ತಾಯ್ತನ.
ಬಾರಪ್ಪ, ಕೈಕಾಲ್ ಮುಖ ತಕೋ, ನಿನ್ಗೋಸ್ಕರ ಉಪ್ಪಿಟ್ಟು ಮಾಡೀನಿ. ಉಪ್ಪಿಟ್ಟು ತಿಂದು ಮ್ಯಾಲ ಒಂದು ಕಪ್ ಚಹಾ ಕುಡಿಯಕಂತ ನಡಿ, ಬಾಳ ದಣದ ಬಂದಿದೆ.
ಅತ್ತಿಗೆ, ಈ ನಿನ್ನ ಮೈದುನ ಬೀರನಿಗೆ ಚಹಾ ಏನಮ್ಮ? ನನ್ನ ಹೆತ್ತ ತಂದೆ ತಾಯಿ ಅಂತಿರುವ ನಿಮ್ಮಿಬ್ಬರ ಕೈತುತ್ತನ್ನು ತಿಂದು ಕೆಚ್ಚದೆಯನ್ನು ಬೆಳೆಸಿಕೊಂಡಿರುವ ಈ ಬೀರ ಈಗಾಗಲೇ ಕುರಿದಡ್ಡಿಯಲ್ಲಿ ಒಂದು ಬಿಂದಿಗೆ ಹಾಲನ್ನ ಹಾಗೆಯೇ ಒಂದು ಬೋಗಾನಿ ನುಚ್ಚನ್ನ ಉಂಡೇ ಬಂದಿದ್ದಾನೆ. ಅಣ್ಣ ಅತ್ತಿಗೆ, ನಾನಂದ್ರೆ ನಿಮಗೆ ಇಷ್ಟ ತಾನೆ?
ಹೀಗೇಕೆ ಮಾತನಾಡ್ತೀರಿಯೋ ಬೀರು? ನೀನಂದ್ರೆ ನೀನಂದ್ರೆ ಇಷ್ಟ ಇಲ್ಲ ಕಣೋ, ನೀನಂದ್ರೆ ನನಗೆ ಪಂಚ ಪ್ರಾಣ ಕಣಪ್ಪ, ಪಂಚ ಪ್ರಾಣ. ನೀನಿಲ್ದೆ ಹೋದ್ರೆ ನೀನಿಲ್ದೆ ಹೋದ್ರೆ ಈ ಅಣ್ಣನ ಜೀವ ಬದುಕಲಾರದಪ್ಪ, ಬದುಕಲಾರದು.
ಅದನ್ನೆಲ್ಲ ತಮ್ಮ ಧರ್ಮದ ನುಡಿಯಿಂದ ಕೇಳಿಸಿಕೊಂಡೆ ಅಣ್ಣ.
ಅದು ಬೀರು, ಅದು ಅದು
ಹೀಗೇಕೆ ತೊದಲಿಸುತ್ತಿರುವೆ ಅಣ್ಣ? ನಾನಂದ್ರೆ ನಿನಗೆ ಪಂಚಪ್ರಾಣ ಅಂತ ಈಗ ತಾನೇ ಹೇಳಿದೆಯಲ್ಲ ಅಣ್ಣ. ಅದು ಹೋಗ್ಲಿ ಬಿಡು. ದಡ್ಡಿಯಲ್ಲಿರುವ ಹತ್ತು ಮರಿಗಳನ್ನು ಒಂದೊಂದು ಮರಿಗೆ ಹತ್ತು ಸಾವಿರಂತೆ ಮಾರಿದ್ದೇನೆ. ಆದರೆ ಈ ನನ್ನ ಪ್ರೀತಿಯ ಟಗರನ್ನ ಇದೇ ನಮ್ಮ ಜಿಲ್ಲೆಯವರಾದ ಬೀಳಗಿ ತಾಲೂಕಿನ ಹಂಚನಾಳ್ ಗ್ರಾಮದವರಾದ ಶ್ರೀಶೈಲಣ್ಣ ಹಂಚನಾಳ್ ಅವರಿಗೆ ಐದು ಲಕ್ಷದ ಐವತ್ತು ಸಾವಿರಕ್ಕೆ ಮಾರಿದ್ದೇನೆ. ತೆಗೆದುಕೊಳ್ಳ ನಾಯಿ ಹಣವನ್ನು.
ಎಂತ ಸಾಧನೆ ಸಹೋದರ ನಿನ್ನದು. ನಿನ್ನ ದುಡಿಮೆ ಬಗ್ಗೆ ಹೇಳಬೇಕೆಂದ್ರೆ ನನ್ನ ಹತ್ತಿರ ಮಾತುಗಳೇ ಇಲ್ಲ. ಬೀರು, ನಮ್ಮ ಮನೆತನ ನಡೆದಿರುವುದೇ ಈ ನಿನ್ನ ಕುರಿಮರಿಗಳಿಂದ. ನಾನು ಎಷ್ಟು ಹೊಲದಲ್ಲಿ ಉತ್ತಿ ಬಿತ್ತಿ ಬೆಳೆದರೂ ಕೂಡ ಮಳೆಯಾಗದ ಕಾರಣದಿಂದ ಬೆಳೆಯೆಲ್ಲ ಒಣಗಿ ಹೋಗಿದೆ ಅಪ್ಪ, ಬೆಳೆಯೆಲ್ಲ ಒಣಗಿ ಹೋಗಿದೆ. ಬೀರು, ಬೀರು, ನೀನು ದುಡಿದ ತನ್ನುತ್ತೀನಿ ಭೋಗಿಯಾಗಿ ಬಿಟ್ಟನಲ್ಲಪ್ಪ ಈ ರೈತ ಭೋಗಿಯಾಗಿ ಬಿಟ್ಟ.
ಅಣ್ಣ, ಈ ನಿನ್ನ ತಮ್ಮ ಬೀರನಿರುವಾಗ ಏಕಣ್ಣ ನಿನ್ನ ಕಣ್ಣಲ್ಲಿ ನೀರು? ಅಣ್ಣ, ನೀನು ನೇಗಿಲ ಯೋಗಿಯನ್ನ, ಭೋಗಿಯಲ್ಲ. ಈ ಜಗದಲ್ಲಿ ನೀನು ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗತ್ತಿನ ಜೀವಿಗಳಿಗೆ ತುತ್ತೇ ಇಲ್ಲವಣ್ಣ. ಇದು ನಿತ್ಯ ನಿನ್ನ ಕಾಯಕವನ್ನ, ಇದು ನಿತ್ಯ ನಿನ್ನ ಕಾಯಕ.
ತಮ್ಮ, ಎಂತ ವಿಚಾರ ಶಕ್ತಿ ಅಡಗಿದೆಯಪ್ಪ ನಿನ್ನಲ್ಲಿ. ನಿನಗೆ ಆ ಕಾಯಕದ ಅರ್ಥವೂ ಗೊತ್ತೇ?
ಅಣ್ಣ, ಈ ನಿನ್ನ ತಮ್ಮ ಬೀರನಿಗೆ ಇಷ್ಟು ಗೊತ್ತಿಲ್ಲ ಅಂದ್ರೆ ಹೇಗಣ್ಣ? ಹೇಳ್ತೇನೆ ಕೇಳು. ಕುಲ ಕುಲವೆಂದು ಹೊಡೆದಾಡದಿರಿ, ಕುಲದ ನೆಲೆಯನ್ನೇನಾದರೂ ನೀವು ಬಲ್ಲಿರ, ಹುಚ್ಚಪ್ಪಗಳಿರ ಎಂದು ತಮ್ಮ ಕೀರ್ತನೆ ಪುರಾಣಗಳಲ್ಲಿ ಹೇಳುತ್ತಾ ಕಾಗಿ ನೆಲೆಯಲ್ಲಿ ನೆಲೆಯಾದರೂ ನನ್ನಪ್ಪ ಕನಕದಾಸ ಭೋರ್ಗರೆದು ಹರಿಯುತ್ತಿರುವ ನದಿಯ ಮೇಲೆ ಈ ಪವಿತ್ರವಾದ ಕಂಬಳಿಯನ್ನು ಹಾಸಿ ಆ ನದಿಯನ್ನ ದಾಟಿ ಮಹಾನ್ ಪವಾಡ ಪುರುಷ ಎನಿಸಿಕೊಂಡರು ನನ್ನ ತಂದೆ ಮಹಾಲಿಂಗರಾಯ. ಹಾಗೆಯೇ ಕುರಿಯ ಹಿಕ್ಕಿಯನ್ನ ದಿನನಿತ್ಯ ಪೂಜಿಸುತ್ತಾ ಅದಕ್ಕೆ ಹಾಲಿನ ನೈವೇದ್ಯವನ್ನು ಹಿಡಿಯುತ್ತಾ ಅದರಲ್ಲಿಯೇ ಭಕ್ತಿಯನ್ನು ಕಂಡು ಅದರಲ್ಲಿ ಈಶ್ವರ ಲಿಂಗವನ್ನು ಉದ್ಭವಿಸಿ ಶಿವನ ಪರಮ ಭಕ್ತನಾದ ನನ್ನ ಮನೆ ದೇವರು ಬಲ್ಲಾಳೇಶ್ವರ.
ತಮ್ಮ,
ಅಷ್ಟೇ ಏಕಣ್ಣ, ಸಾಮಾನ್ಯ ಒಬ್ಬ ಕುರಿಗಾರ ರಾಣಿಯ ಮದುವೆಯಾಗಿ ಕಾಳಿಕ ದೇವಿಯಿಂದ ವರವನ್ನು ಪಡೆದು ಶಿವನ ಪರಮ ಭಕ್ತನಾದ ಕವಿರತ್ನ ಕಾಳಿದಾಸ, ಇವರೆಲ್ಲರೂ ಮಹಾನ್ ತ್ಯಾಗಿಗಳನ್ನ.
ತಮ್ಮ, ಇವೆಂತ ಮಾತುಗಳು ನಿನ್ನವು?
ಇನ್ನು ಕೇಳೋಣ, ಸೃಷ್ಟಿಕರ್ತ ನಿರ್ಮಿಸುವ ನಿರ್ಮಿಸಿರುವ ಈ ಜಗದಲ್ಲಿ ಚಳಿ ಮಳಿ ಬಿಸಿಲೆನ್ನದೆ ಉತ್ತಿ ಬಿತ್ತಿ ಬೆಳೆದು ಈ ಜಗತ್ತಿಗೆ ಅನ್ನ ಹಾಕುವ ನೀನು ನೀನು ನಿಜವಾದ ನೇಗಿಲ ಯೋಗಿಯಪ್ಪ, ನೀನೇ ನಿಜವಾದ ನೇಗಿಲ ಯೋಗಿ.
ಶಬಾಷ್ ಕಣೋ, ಶಬಾಷ್. ನೀನಾಡುವ ಒಂದೊಂದು ಮಾತನ್ನು ಕೇಳಿ ಈ ಜಗತ್ತನ್ನೇ ಮರೆತು ಬಿಟ್ಟೆಲ್ಲಪ್ಪ, ಈ ಜಗತ್ತನ್ನೇ ಮರೆತು ಬಿಟ್ಟೆ.
ಏನಣ್ಣ ಇದು ಸಂತೋಷ ಸಮಾರಂಭ?
ಬಾರಪ್ಪ ಶಶಿಧರ, ಈಗ ಬಂದೇನು?
ಈಗ ತ ಈಗ ತನ ಬಂದೆ ಅತ್ತಿಗೆ, ಡಿಗ್ರಿ ಅಭ್ಯಾಸ ಚೆನ್ನಾಗಿ ನಡೆದಿದೆ.
ಅಭ್ಯಾಸ ಹೇಗ್ ನಡೆದಿದೆ ನಿಂದು?
ಹಣ ಬೇಕಾಗಿ ಅಣ್ಣನ ಕಡೆ ಬಂದೆ.
ಏನು, ನನ್ನ ತಮ್ಮ ಇನ್ನು ಮುಂದೆ ಈ ನಾಡಿಗೆ ಪಿ ಎಸ್ ಐ ಅಧಿಕಾರಿನೇ? ಅಣ್ಣ, ಈಗಲೇ ಮರಿ ಮಾಡಿದ ಹಣವನ್ನು ನಿನ್ನ ಕೈ ಕೊಟ್ಟಿನಲ್ಲ, ಶಶಿಧರನಿಗೆ ಕೊಟ್ಟು ಬಿಡ, ನಾವು ಚೆನ್ನಾಗಿ ಓದಲಿ.
ಬೀರು ಬೀರು, ಎಷ್ಟು ಬೇಕು ಕೇಳಪ್ಪ, ಕೊಟ್ಬಿಡೋಣ.
ಇಪ್ಪತ್ತೈದು ಸಾವಿರ ಕೊಟ್ಟು ಬಿಡಿ ಅಣ್ಣ, ಸಾಕು.
ತೆಗೆದುಕೋ. ಹಣವೆಂದ ಮೇಲೆ ಹಿಡಿತದಲ್ಲಿರಬೇಕು. ಹಣ ಎಂದರೆ ಏನಂತ ತಿಳಿದಿದೀಯ?
ರೀ ನೋಡಿದ್ರೇನ್ರಿ, ಈಗ ನಮ್ಮ ಸಂಸಾರ ಆನಂದ ಸಾಗರವಾಯ್ತು ಕಣ್ರಿ.
ನನ್ನ ತಮ್ಮಂದಿರೇ ನನಗೆ ಸರ್ವಾಸ್ತಿ. ಇದೇ ಸಂತೋಷದ ಸಮಯದಲ್ಲಿ ಎಲ್ಲರೂ ಸೇರಿ ಹಾಡಿ ಕುಣಿದರೆ ಹೆಂಗಿರುತ್ತೆ?
ರೀ ನೀವ್ ಕೇಳೋದ್ ಹೆಚ್ಚ, ನಾನ್ ಹಾಡೋದ್ ಹೆಚ್ಚ ರೀ.
ಹೋಗ್ಲಿ.
ನಿಮ್ ಇಷ್ಟಂತೆ ಆಗ್ಲಿ.
ಹಾ.
ಕೂಡಿಬಾಳುವ ಮನೆಯಲ್ಲಿ ಬೆಳಗುತ್ತಿದೆ ಎಂದು ನಂದಾದೀಪ.
ಕೂಗಿ ಹೇಳುವ ಸ್ನೇಹ ನಮ್ಮ ಫಲವೇ ಎಲ್ಲ ಎಂದು ನಾವು ಕೂಗಿ ಹೇಳುವ ಸ್ನೇಹ ನಮ್ಮ ಫಲವೇ ಎಲ್ಲ.
ಶಶಿಧರ ಬಾರಪ್ಪ, ಹಾಸ್ಟೆಲ್ನಾಗ ಅದಿದಿ, ಅಂತದಿಂತ ಹಾಳು ಮುಳ್ಳು ತಿಂದು ತಿಂದು ನೀ ನೋಡಿದ್ರೆ ಹಿಂಗ ಅದಿದಿ. ಇಲ್ಲಿ ನೋಡಿ ನಮ್ಮ ಬೀರ ಮನ್ಯಾಗ ಕೈ ತುತ್ತು ಮಾಡಿ ಹಾಕ್ತೀನಿ, ಅಲ್ಲಿ ನೋಡಿದ್ರೆ ಕುರಿ ಹಾಲು ಕುಡಿದು ನುಚ್ಚು ತಿಂದು ಈ ನಮ್ಮನೆ ಆಗ್ಯಾನ. ನೀನು ಹೊಳ್ಳ ಹಾಸ್ಟೆಲ್ಗೆ ಹೋಗತ್ತೆ, ಈ ಗತಿ ಆಗಿ ಹೋಗ್ಬೇಕು ನೋಡು.
ನಡಿ ಅತ್ತಿಗೆ, ಹೋಗೋಣ.
ನಡಿ, ಬಿಸಿ ಬಿಸಿ ಅಡ್ಗೆ ಮಾಡ್ತೀನಿ, ಊಟ ಮಾಡಕಂತಿ ಕಮ್ಮಗ.
ನಡಿ ಅತ್ತಿಗೆ, ನಿನ್ನ ಕೈ ರುಚಿ ತಿಂದು ನನಗೆ ಬಹಳ ದಿವಸ ಆಯ್ತು.
ನೀ ಒಟ್ಟ ಅಲ್ಲ ಅಲ್ಲಿ ಗೊತ್ತೈತಿ ನನಗ. ಏಟು ಮಾಡಿಕೊಟ್ರು ಒಲ್ಲೆ ಅತ್ತಿಗೆ ಅನ್ನಂಗಿಲ್ಲ. ನಡಿಯಪ್ಪ, ನಿನ್ ಸಂಬಂಧ ಮಾಡ್ತೀನಿ.
ಬನ್ನಿ.
ದೇವ ವೀರಸಿದ್ದೇಶ್ವರ, ನನ್ನ ಸಂಸಾರ ಹೀಗೆ ಸುಖವಾಗಿರ್ಲಪ್ಪ ವೀರಸಿದ್ದೇಶ. ಅಂಬ ಭವಾನಿ ಯಮನಾನಂದ.